So welcome back weekly live ವಿಡಿಯೋಗೆ. ನೋಡೋಣ ಎಷ್ಟು ಜನ ಲೈವ್ ಬರ್ತಾರೆ ಇವತ್ತು. ಆಲ್ರೆಡಿ ಸೆವೆನ್ ತರ್ಟಿ ಆಯ್ತು. ಫಸ್ಟು ಜುಲೈ ಫಸ್ಟು ಈ ಹೋದ್ ತಿಂಗಳು ಏನ್ ಅನ್ಕೊಂಡಿದ್ನೋ, ಆ, ನನ್ ಕೈಲಾದ ಹೆಲ್ಪ್ ಮಾಡ್ಬೇಕು ಅಂತ ಸಬ್ಸ್ಕ್ರೈಬರ್ಸ್ಗೆ ನನ್ ಕೈಲಿ ಆದಷ್ಟು ಮಾಡಿದೀನಿ. ಸೊ ಯಾವುದೇ ತರದ ಡಿಮ್ಯಾಂಡ್ ಇಲ್ಲ, ಪ್ಲಸ್ ನೋ ಮನಿ. ಜಸ್ಟ್ ಅನ್ಕೊಂಡಿದ್ದೆ ಸಬ್ಸ್ಕ್ರೈಬರ್ಗೆ ಹೆಲ್ಪ್ ಮಾಡ್ಬೇಕು, ಯಾಕಂದ್ರೆ awareness ಬರ್ಲಿ, ಪ್ರಾಪರ್ಟಿಗಳಲ್ಲಿ ಮೋಸ ಆಗ್ಬಾರ್ದು ಅಂತ. ಜಸ್ಟ್ ಇವತ್ತೊಬ್ರು ಫೋನ್ ಮಾಡಿ ಮಾತಾಡ್ದೆ, ಅವರು ಪ್ರಾಪರ್ಟಿ ಪರ್ಚೇಸ್ ಮಾಡ್ತಾವ್ರೆ. ಎ khata ರಿಜಿಸ್ಟರ್ ಆಗಿದೆ, but B B M P enquiry ಮಾಡಿದ್ರೆ ಅದು ಡಮ್ಮಿ khata. ಸೊ ಹಳೆ Subscriber ಲೇಔಟ್ ಏನೇ ಅದು. ಸೊ ಎಕ್ಸ್ಪ್ಲೈನ್ ಮಾಡಿದೆ ಅವ್ರಿಗೂ, ಸರ್ ಇಷ್ಟೆಲ್ಲ ಇದೆಯಾ ಅಂತ ಅವರು ರಿಯಲೈಸ್ ಮಾಡ್ಕೊಂಡ್ರು. ಸೊ ಬಿ khata ಆದ್ರೇನೆ ನಿಮ್ ಪ್ರಾಪರ್ಟಿ ರಿಜಿಸ್ಟರ್ ಆಗೋದು. ಸೊ ಅವ್ರು ಇನ್ನೂ ಬಿ ಖಾತಾನು ಮಾಡ್ಕೊಂಡಿಲ್ಲ. ಸೊ ಯಾರು ಮಾರ್ಬೇಕು ಅಂತಿದಾರಲ್ಲ ಆ ತರ. ಆ, ಇವತ್ತೇನ್ ಸ್ಪೆಷಲ್ ಇಲ್ಲ, ನೀವೇ ಕೇಳಿ. ಇರಿ ಒಂದ್ ನಿಮಿಷ. Comment visible. Yes. Hi sir, how are you? Super super ಗುರು, ಮಾಮೂಲಿ. It's going on. ಜನ ಯಾರು ಎನಿ ಡೌಟ್ಸ್ ನನಗೆ ಗೊತ್ತಿರಂಗ್ ತಿಳಿಸಿ, ಡೌಟ್ ಇದ್ರೆ ಕೇಳ್ಬೋದು. ಆ, ಎರಡು ಎರಡು ನಿಮಿಷ ಕರೆಕ್ಟ್ ಆಗಿದೆಯಾ? ಸ್ವಲ್ಪ ಕಲಿಬೇಕಪ್ಪ. ವಿಚಾರ. ಸೊ ನಮಸ್ಕಾರ Nikhil, welcome back, good evening. ಇದರಲ್ಲಿ ಟುಗೆದರ್ ಮಾತಾಡ್ಬೋದು ಅಂತಿತ್ತು. ಗೆಸ್ಟ್ ಗೆಸ್ಟ್ ಹೆಂಗ್ ಅಕ್ಸೆಪ್ಟ್ ಮಾಡೋದ್ ನನ್ಗೂ ಗೊತ್ತಾಗ್ತಾ ಇಲ್ಲ, ಆ, ಗೊತ್ತಾಗ್ತಾ ಇಲ್ಲ ನನ್ಗೂ, ಸಾರಿ. ಅದು ತೋರಿಸ್ತಾ ಇದೆ, ಹೆಂಗೆ ಇದು ಶೇರಾ? ಸರಿ, ಇದಾಗಲ್ವಲ್ಲ. I don't know, ಇದು ಕಲಿಬೇಕಿದು. ಸ್ಟ್ರೀಮಿಂಗು ನನ್ಗೂ ಅಷ್ಟು ಐಡಿಯಾ ಇಲ್ಲ, ರಿಯಲಿ ಸ್ಟ್ರೀಮಿಂಗ್ ಎಲ್ಲ ಐಡಿಯಾ ಇಲ್ಲ. ಸೊ ಒನ್ ಬೈ ಒನ್ ಕಲಿಯೋಣ ಸ್ಟ್ರೀಮಿಂಗ್ ಸಿಸ್ಟಮ್. ಇದು ಮೊಬೈಲ್ ಅಲ್ಲಿ ಮಾಡ್ತಾ ಇರೋದು ಇದು.
ಮೊಬೈಲ್ ಅಲ್ಲಿ ಮಾಡ್ತಾ ಇರೋದ್ರಿಂದ ಸ್ಟ್ರೀಮಿಂಗ್ ಅಷ್ಟು ನಾಲೆಜ್ ಇಲ್ಲ. ಫರ್ದರ್ ಫ್ಯೂಚರ್ ಅಲ್ಲಿ ಸಿಸ್ಟಮ್ ಅಲ್ಲಿ ಆನ್ಲೈನ್ ಬಂದಾಗ ಅಲ್ಲಿ ಸ್ಟ್ರೀಮಿಂಗ್ ಎಲ್ಲ ಮಾಡೋಣ. What is D C D what is D C conversion, what is D C conversion, D C conversion ತುಂಬಾ ತುಂಬಾ ಜನ ಅದೇ doubt, what is D C conversion? D C conversion ಅಂದ್ರೆ ಏನು? ಏನಿಲ್ಲ ರೀ, ಕೃಷಿ ಮಾಡೋ ಜಮೀನಿಗೆ ಲೇಔಟ್ ಏನೋ ಒಂದ್ ಮಾಡ್ಬೇಕು ಅಂತ ಪರ್ಮಿಷನ್ ತಗೊಂಬೇಕು ಅಷ್ಟೇ. Nothing nothing much. ಅಂದ್ರೆ ವ್ಯವಸಾಯ ಮಾಡೋ ಜಾಗ, ವ್ಯವಸಾಯ ಮಾಡ್ತಾ ಇರೋ ಪ್ರಾಪರ್ಟಿನ ಕನ್ವರ್ಷನ್ ಮಾಡಕ್ಕೆ ಹೋಗೋದು. ಬಟ್ ಅದು ಲಿಮಿಟೇಷನ್ ಇದೆ. Green belt, yellow belt, red belt, ಆತರ ಬೆಲ್ಟ್ಗಳಿದೆ. ಸೊ ಗ್ರೀನ್ ಬೆಲ್ಟ್ ಇರೋದನ್ನ ಗ್ರೀನ್ ಬೆಲ್ಟ್ ಆಗೇ ಇಟ್ಕೊಬೇಕು, ಅಲ್ಲಿ ಪರ್ಮಿಷನ್ ಸಿಗಲ್ಲ ಡಿ ಸಿ ಕನ್ವರ್ಷನ್ಗೆ. ಅದಕ್ಕೆ ಎಷ್ಟೋ ಜನ ರೆವಿನ್ಯೂ ಪ್ರಾಪರ್ಟಿಗಳು ಮಾಡ್ತಾ ಇರೋದು, ಅಂದ್ರೆ ರೆವಿನ್ಯೂ ಲೇಔಟ್ಗಳು ಮಾಡ್ತಾ ಇರೋದು. ಯಾಕಂದ್ರೆ ಡಿ ಸಿ ಪರ್ಮಿಷನ್ ಕೊಡಲ್ಲ, ಅದಕ್ಕೆ ತಲೆನೋವು ಯಾಕೆ? ಕೆಲವು ರೆಸ್ಟ್ರಿಕ್ಷನ್ ಇರುತ್ತೆ. ಇನ್ ಕೆಲವು ಕಡೆ ಏನಪ್ಪಾ ಅಂದಾಗ yellow belt, yellow zone, yellow zone yellow belt ಅಂತಾರೆ. ಯೆಲ್ಲೋ ಝೋನ್ ಬಂತು ಅಂದ್ರೆ ನಿಮ್ಗೆ ಡಿ ಸಿ ಕನ್ವರ್ಷನ್ ಈಸಿಯಾಗಿ ಆಗುತ್ತೆ. ಜಸ್ಟ್ ವ್ಯವಸಾಯ ಮಾಡೋ ಜಮೀನ್ನ ವಾಸ ಉಪಯೋಗಕ್ಕೋಸ್ಕರ ಮಾಡೋದು. ತುಂಬಾ ವಿಡಿಯೋ ಮಾಡಿದೀನಿ ಡಿ ಸಿ ಕನ್ವರ್ಷನ್ಗಳ ಬಗ್ಗೆ. Nikhil sir, moto vlogging is good, that will be definitely click. Thank you, thank you, thank you. ಇಲ್ಲ, ಜಸ್ಟ್ ಟ್ರೈ ಮಾಡಿದೆ. ಮೋಟೋ ವ್ಲಾಗಿಂಗ್ ಸೆಟಪ್ ಬೇರೆ ಇದೆ, ಒಂದ್ ವಿಡಿಯೋ <laughs> ಮಾಡ್ತೀನಿ. ಈಗೆಲ್ಲ ವಿಡಿಯೋ ಮಾಡ್ತೀರಲ್ಲ ಸರ್ ಅಂತ ನೀವು ಅನ್ಬೋದು. ಸೊ ಟ್ರೈ ಮಾಡಿದೀನಿ ಡಿಫ್ರೆಂಟ್ ಆಗಿ. ಇನ್ನು ಯಾವ್ದೇ ತರದ ಮೋಟೋ ವ್ಲಾಗ್ದು ಕ್ಯಾಮ್ರಾ ಗಿಮ್ರಾ ತಗೊಂಡಿಲ್ಲ, ಒಂದು ಬೇರೆ ತರ ಟ್ರೈ ಮಾಡಿದೀನಿ. ನಿಮ್ಗೆ ಅದು ಒಂದಿನ ವಿಡಿಯೋ ಮಾಡಿ ತೋರಿಸ್ತೀನಿ ಹೆಂಗೆ ನಾನು ವಿಡಿಯೋ ಮಾಡ್ತೀನಿ ಅಂತ. ಅದು ಸಕ್ಸಸ್ ಆಗ್ಲಿ, ಸಕ್ಸಸ್ ಆಗ್ಲಿ. ಆ ಸ್ವಲ್ಪ ಏರ್ಫೋನ್ ಮಾಮೂಲಿ ವಾಲ್ಯೂಮ್ದು ಅದು ಡಿಸ್ಟರ್ಬೆನ್ಸ್ ಗಳೆಲ್ಲ ಇರ್ತವೆ, ಅದೆಲ್ಲ ಸೆಟಪ್ ಮಾಡ್ಬಿಟ್ಟು ಒಂದಿನ ತೋರಿಸ್ತೀನಿ. ಈಗೂ ಮೋಟೋ ವ್ಲಾಗ್ ಮಾಡ್ಬೋದು ಅಂತ ತೋರಿಸ್ತೀನಿ. ನನ್ನ ಬಜೆಟ್ ಅಲ್ಲಿ, ನನ್ನ ಸರ್ಕಮ್ಸ್ಟೆನ್ಸ್ ಅಲ್ಲಿ, ನನ್ನ ಕೈಲಾದಂಗೆ ಒಂದು ಮೋಟೋ ವ್ಲಾಗ್ ಮಾಡೋಣ ಅನ್ಕೊಂಡು ಟ್ರೈ ಮಾಡ್ಕೊಂಡ್ ಮಾಡ್ತಾ ಇರೋದು. ಆದಿಲ್ ಪಾಷಾ ನಮಸ್ಕಾರ. ಸೊ ಡಿ ಸಿ ಕನ್ವರ್ಷನ್ ಸುಮ್ನೆ ಇದು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಡಿ ಸಿ ಕನ್ವರ್ಷನ್ ಅಂದ್ರೆ ಏನು, ನೀವು ಪ್ರಾಪರ್ಟಿಗಳದ್ದು ನಾಲೆಜ್ ತಗೊಳ್ಳಿ. ನನ್ ವಿಡಿಯೋಗಳು ತುಂಬಾ ಮಾಡಿದೀನಿ, ಅಷ್ಟರಲ್ಲೇ ಎಷ್ಟೋ ಇದೆ. ಬಟ್ ಇದೇ ತರ ಎಷ್ಟೋ ಜನನು ಹೇಳಿದ್ದಾರೆ, ನಾನ್ ಹೇಳಿದ್ದೆ ಕರೆಕ್ಟ್ ಅಂತಲ್ಲ, ತುಂಬಾ ಜನ ಹೇಳಿದ್ದಾರೆ. awareness ತಗೊಳ್ಳಿ, ಬಟ್ ಒಳ್ಳೆ ಉದ್ದೇಶದಿಂದ awareness ತಗೊಳ್ಳಿ. ಇದ್ರಲ್ಲಿ ದುಡ್ಡು ಮಾಡ್ಬೋದು, ನಾಲೆಜು ಕಲಿಬೋದು. ದುಡ್ಡು ಮಾಡಕ್ ಹೋದ್ರೆ ನಿಜವಾಗ್ಲೂ ಇಲ್ಲಿ ಲೈಫ್ ಇಲ್ಲ. ಸೊ ಪ್ರಾಪರ್ಟಿಗಳಲ್ಲಿ ಆ ಇದೆ ಒಂದು ಗಿಮಿಕ್ ಮಾಡೋಣ, ಅದೆಲ್ಲ ಲೈಫ್ ಇಲ್ಲ ಇಲ್ಲಿ. ನೀವು ಸ್ಟೆಬಲ್ ಆಗಕ್ ಆಗಲ್ಲ. ಸೊ ಹೆಣ್ಣು ಹೊಣ್ಣು ಮಣ್ಣು ಕ್ಲಿಯರ್ ಆಗಿ ನೀಟಾಗಿ ತಿಳ್ಕೊಂಡು ವ್ಯವಹಾರ ಮಾಡಿದ್ರೆ ನ್ಯಾಯಯುತವಾಗಿ ಹೋಗ್ತೀವಿ. ಇಲ್ಲ ಅಂದ್ರೆ ಸೊ ಏರೋಪ್ಲೇನ್ ಅಲ್ಲಿ ಹೋಗೋನು ಏ ಒಂದಿನ ಸೈಕಲ್ ಅಲ್ಲಿ ಹೋಗ್ಬೇಕಾಯ್ತದೆ. ಸೈಕಲ್ ಅಲ್ಲಿ ಹೋಯ್ತಾ ಇದ್ದವನು ಏರೋಪ್ಲೇನ್ಗೆ ಹೋಗ್ಬೋದು, ಏರೋಪ್ಲೇನ್ ಹೋದ್ಮೇಲೆ ಸೈಕಲ್ ಅಲ್ಲಿ ಹೋಗಕ್ ಆಗಲ್ಲ. ಸೊ ಒಳ್ಳೇದನ್ ಕಲೀರಿ. ಈಗ ನಾನ್ ಅದೇ ಕಲ್ತಿದ್ದು. ತುಂಬಾ ಜನ ನನ್ಗೂ ಬೈತಾರೆ, ಹಿಂಗೆಲ್ಲ ಮಾಡಕ್ ಕೆಲ್ಸ ಇಲ್ಲ. ಎಸ್, ಗೊತ್ತಿರೋದನ್ನ ತಿಳಿಸಿ ಸರ್ವಿಸ್ ಚಾರ್ಜ್ ತಗೊಂಡು ಕೆಲ್ಸ ಮಾಡೋಣ. ಒಬ್ಬರನ್ನ ಮೋಸ ಮಾಡಿ ಆತರ ದುಡ್ಡು ನನ್ಗೆ ಇಷ್ಟ ಇಲ್ಲ. ಹೇಳಿ ಬೇಕಾದ್ರೆ ದುಡ್ಡು ತಗೊಳ್ಳೋಣ, ದೊಡ್ಡವ್ರ್ಗ್ ಮಾಡೋಣ, ದೊಡ್ಡವ್ರ್ಗ್ ಮಾಡೋಣ, ದುಡ್ಡಿರೋರ್ಗ್ ಮಾಡೋಣ. ಬಟ್ ನೈಂಟಿ ಪರ್ಸೆಂಟ್ ಎಲ್ಲ ಬಿಡಿ, ಅವೆಲ್ಲ ಬೇಡ, ಅದೆಲ್ಲ ಹೇಳಬಾರ್ದು. ಓಕೆ ನಿಖಿಲ್ ಸರ್ ನಮಸ್ಕಾರ, ನಮಸ್ಕಾರ. Scheme is in Supreme Court now they are telling what is the ಏನ್ ಏನ್ ಸ್ಕೀಮು ನನ್ಗೂ ಗೊತ್ತಿಲ್ಲಪ್ಪ, ಏನ್ ಸ್ಕೀಮು? ಅಕ್ರಮ ಸಕ್ರಮ scheme is in Supreme Court. Supreme ಕೋರ್ಟಾ? ಇಲ್ಲ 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 ಇಲ್ಲ, ಸುಪ್ರೀಂ ಕೋರ್ಟ್ಗೆಲ್ಲ ಹೋಗಲ್ಲ ಬಿಡಿ, ಅದೆಲ್ಲ ಸಿಟಿ ಹೈಕೋರ್ಟ್ಗ ಲಾಸ್ಟ್. ಸಿ, ಅಕ್ರಮ ಸಕ್ರಮ ಅಂದಾಗ ನೀವು ಒಂದು ರಿಯಲೈಸ್ ಮಾಡ್ಕೊಬೇಕು. ಸೊ ಒಳ್ಳೆ ಪಾಯಿಂಟ್ ರೈಸ್ ಮಾಡ್ಕೊಟ್ಟಿದ್ದೀರಾ, ಒಂದು ಟಾಪಿಕ್ ಕೊಟ್ಟಿದ್ದೀರಾ. ಸೊ ಅಕ್ರಮ ಸಕ್ರಮ ಇದು ಯಾವಾಗ ಬರುತ್ತೆ? ತುಂಬಾ ಜನ ವೇಟ್ ಮಾಡ್ತಾ ಇದ್ದಾರೆ. ಸೊ ಕೆಲವು ಒಂದು ಒಂದೂವರೆ ವರ್ಷ ಕೆಳಗೆ ಸಿಟಿ ಲಿಮಿಟ್ಸ್ ಅಲ್ಲಿ ಎಲ್ಲಾ ಅಪಾರ್ಟ್ಮೆಂಟ್ಗಳಿಗೂ ನೋಟಿಸ್ ಬಂದಿರ್ತು, ನಿಮ್ಗೆ ಗೊತ್ತಿರುತ್ತೆ. ಅಕ್ರಮ ಸಕ್ರಮ ಅಡಿಯಲ್ಲಿ ನಿಮ್ಮ ಅಪಾರ್ಟ್ಮೆಂಟ್ಗಳಿದೆ, ಅನ್ಆಥರೈಸ್ಡ್ ಎಲ್ಲ ಆಗವೆ, ಲಿಸ್ಟ್ ಔಟ್ ಮಾಡಿದೀವಿ. ಏನಕ್ ಮಾಡಿದ್ರು ಅಂದಾಗ ಕೋರ್ಟ್ ಸಬ್ಮಿಟ್ ಮಾಡ್ಬೇಕಾಗಿತ್ತು, ಎಷ್ಟು ಅನ್ಆಥರೈಸ್ ಅಪಾರ್ಟ್ಮೆಂಟ್ಗಳಿದೆ, ಫ್ಲಾಟ್ಗಳಿದೆ. ಎಕ್ಸಾಂಪಲ್ ಏನಪ್ಪಾ ಅಂದಾಗ ಒಂದು ಹಂಡ್ರೆಡ್ ಬೈ ಒನ್ ಟ್ವೆಂಟಿ ತಗೊಳ್ಳಿ, ಆಯ್ತಾ? ಅಪಾರ್ಟ್ಮೆಂಟ್ ಕನ್ಸ್ಟ್ರಕ್ಷನ್ ಅಲ್ಲಿ ಅಲ್ಲೇನಾಗುತ್ತೆ ಅಂದಾಗ ಫ್ಲೋರ್ ವೈಸ್ ಅಲ್ಲಿ ಎರಡ್ ಕಿಚನ್ ಮೂರ್ ಕಿಚನ್ ಕೊಡ್ಬೋದು, ಬಟ್ ಕನ್ಸ್ಟ್ರಕ್ಷನ್ ಅಲ್ಲಿ ಆರ್ ಕಿಚನ್ ಮಾಡಿರ್ತಾರೆ. ಆತರ ನಾಲ್ಕ್ ಫ್ಲೋರ್ ಕೊಟ್ಟಿರ್ತಾರೆ, ಇವ್ರು ಎಂಟು ಫ್ಲೋರ್ ಕಟ್ಟಿರ್ತಾರೆ. ಸೊ ಎಂಟು ಫ್ಲೋರ್ ಅವಾಗ ಏನಾಗುತ್ತೆ ಅಂದಾಗ ಎಲ್ಲಾರ್ಗುನು ಏಖಾತ ಕೊಡಕ್ಕಾಗಲ್ಲ. ಲ್ಯಾಂಡ್ ಏಖಾತ ಇರ್ಬೋದು, ಸೊ ಹೇಳಿದ್ನಲ್ಲ, hundred by one twenty hundred land ಏಕಾತ ಇರ್ಬೋದು, ಆದ್ರೆ ಅಪ್ರೂವಲ್ ಎಷ್ಟ್ ತಗೊಂಡಿರ್ತಾರೆ ಅಷ್ಟೇ ಕಟ್ಬೇಕಾಯ್ತು, ಅವ್ರು ಕಟ್ಟಿರಲ್ಲ, ಮಿಕ್ಕಿದೆಲ್ಲ ಅನ್ಆಥರೈಸ್ಡ್. ಸೊ ಅದೇ ಅಕ್ರಮ ಸಕ್ರಮ. ಬಟ್ ಇದನ್ನ engineer, B B M P engineer ಅವರು ನೋಡ್ಬೇಕು, ಅದನ್ನ ಕನ್ಸ್ಟ್ರಕ್ಟ್ ಮಾಡಕ್ ಬಿಡಬಾರ್ದು. ಇನ್ನರಲ್ಲಿ ಏನೇನಾಯ್ತವೋ ನಿಮ್ಗೆ ಗೊತ್ತಿರುತ್ತೆ, ಮಾಡಬಾರ್ದು, ಆಕ್ಚುಲಿ ಮಾಡಬಾರ್ದು ಅದು. ಸೊ ಅದಕ್ಕೆ ಅಕ್ರಮ ಸಕ್ರಮ ಬಂತು ಅಂದಾಗ ಅದನ್ನ ಲಿಸ್ಟ್ ಔಟ್ ಮಾಡಿ ತೋರಿಸಿ ಅದನ್ನ ಡೆಮಾಲಿಷ್ ಮಾಡ್ತಾರ ಅಥವಾ ಅದಕ್ಕೆ ಪೆನಾಲ್ಟಿ ಹಾಕ್ತಾರ ಅಂತ ಬರುತ್ತೆ. ಅದು ನೋಡ್ಬೇಕು. ಅದು ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಇಲ್ಲ ಅನ್ಸುತ್ತೆ ನನ್ ಪ್ರಕಾರ, high court last, high court ಅಲ್ಲಿ ಇದೆ. ಅಕ್ರಮ ಸಕ್ರಮ ತುಂಬಾ ವಿಡಿಯೋ ಮಾಡಿದೀನಿ ಬ್ರೋ, ತುಂಬಾ ಇದೆ ಬ್ರೋ ಅಕ್ರಮ ಸಕ್ರಮ. ಅದು ನೀವು ನಿಮ್ಮಂತ ಕ್ಯೂರಿಯಾಸಿಟಿ ಎಲ್ಲರಿಗೂ ಬರ್ಬೇಕು. ಯಾಕಂದ್ರೆ ಫ್ಲಾಟ್ಗಳು ತಗೊಂತೀರಾ, ಮೇನ್ ಆಗಿ ಲೋನ್ ಸಿಗುತ್ತೆ. ಅಪಾರ್ಟ್ಮೆಂಟ್ ಅಲ್ಲಿ ಎಂಬತ್ ಪರ್ಸೆಂಟ್ ಎಂಬತ್ತೈದು ಪರ್ಸೆಂಟ್ ಲೋನ್ ಸಿಗುತ್ತೆ. ಹದಿನೈದು ಪರ್ಸೆಂಟ್ ಡೌನ್ ಪೇಮೆಂಟ್ ಮಾಡಿದ್ರೆ ನಂದೊಂದ್ ಫ್ಲಾಟ್ ಆಗೋಯ್ತು ಅಂತ ಫ್ಲಾಟ್ ಹೋಗ್ಬಿಡ್ತೀರಾ. ಫ್ಲಾಟ್ ಹೋದ್ಮೇಲೆ ಗೊತ್ತಾಯ್ತದೆ ಸಮಸ್ಯೆ ಏನು ಅಂತ. ಆಮೇಲೆ ನೀವು ರೀಸೇಲ್ ಮಾಡಕ್ ಆಗಲ್ಲ. ಅದೇ ಅದೇ ಬರೋದು ಅಕ್ರಮ ಸಕ್ರಮ. ಇವತ್ ಬರುತ್ತೆ, ನಾಳೆ ಬರುತ್ತೆ, ಅದು ಬರೋ ಟೈಮಿಗೆ ಬರುತ್ತೆ, ಕಾಯ್ಬೇಕು. ಸೊ ಇಂಪ್ರೂವ್ಮೆಂಟ್ ಚಾರ್ಜಸ್ ಅಕ್ರಮ ಸಕ್ರಮ ಎರಡು ಬಿಟ್ರು ಅಂದಾಗ ಬೆಂಗಳೂರ್ನ ರಿಯಲ್ ಎಸ್ಟೇಟ್ ಹೆಂಗಾಗೋದು ನೀವೇ ಯೋಚನೆ ಮಾಡಿ. ಆ ಎಲ್ಲ ಏಕಾತಗಳು, ಫ್ಲಾಟ್ ಎಲ್ಲ ಏಕಾತ, ಲ್ಯಾಂಡ್ ಎಲ್ಲ ಏಕಾತ. ಅದೇ ತರಾನೇ ಎಷ್ಟು ಚಾರ್ಜಸ್ ಗಳು ಬರ್ಬೋದು, ಜಾಸ್ತಿ ಬರುತ್ತೆ. ಲ್ಯಾಂಡ್ಗೂ ಚಾರ್ಜಸ್ ಕಟ್ಟಬೇಕು, ಅಕ್ರಮ ಸಕ್ರಮ ಅಂದ್ರೆ ಇಂಪ್ರೂವ್ಮೆಂಟ್ ಚಾರ್ಜಸ್ ಕಟ್ಟಬೇಕು, ಪ್ಲಸ್ ಯಾವ್ದು ಹೇಳಿ ಅಕ್ರಮ ಸಕ್ರಮ ಚಾರ್ಜಸ್, ಅಕ್ರಮವಾಗಿ ಕಟ್ಟಿರುವ ಫ್ಲಾಟ್ಗಳಿಗೆ ಸಕ್ರಮ ಮಾಡಕ್ಕೂ ಸಪರೇಟ್ ಚಾರ್ಜ್ ಇದೆ. ತುಂಬಾ ದೊಡ್ಡದಪ್ಪ. Harsha, hi hi bro. Sir suggest good layout to buy. Non real estate agent ಅಲ್ಲ, ನನ್ಗೂ ರಿಯಲ್ ಎಸ್ಟೇಟ್ ಆಗ್ ಬರಲ್ಲ. ನೋಡೋಣ, ನನ್ನ ನಂಬರ್ ಇದೆ ಅಲ್ವಾ, ವಾಟ್ಸಪ್ ಅಲ್ಲಿ ಕಾಲ್ ಮಾಡಿ ಮಾಡೋಣ. ನನ್ ಕೆಲ್ಸ ಕೊಟ್ರೆ ನಾನ್ ಬೇಡ ಅಂತೀನ? ಸಿ, ನಾನ್ ಹೇಳೋ ಲೇಔಟ್ ನೀವು ತಗಂತೀರಾ ಅಂದ್ರೆ I don't have any objection ಅಲ್ವಾ? ಇಲ್ಲ, ಫ್ಯೂಚರ್ ಅಲ್ಲಿ ಮಾಡೋಣ. ಸೊ ಅದಕ್ಕೆ ಹೇಳ್ತಾ ಇರೋದು, ನಾನ್ I am waiting for ten thousand subscribers. ನನಗೆ ಹತ್ತು ಸಾವಿರ Subscriber ಆಗ್ಲಿ ಅಂತ ಕಾಯ್ತಾ ಇದ್ದೀನಿ. ಅವಾಗ ನಾನೇ ನೀವು ತಿಳಿಸೋದು, ನಾನ್ ನೋಡೋ ಯಾವ ಯಾವ ಲೇಔಟ್ ಹೆಂಗ್ ಹೆಂಗ್ ಮಾಡೋರೆ ಅಂತೆಲ್ಲ ಒಂದ್ ವಿಡಿಯೋನೇ ಮಾಡೋಣ ಅಂತಿದ್ದೀನಿ. ಒಂದು ವಿಡಿಯೋನೇ ಮಾಡೋಣ ಅಂತ.
ಸೊ ಸಾರಿ, ಕಾಲ್ ಬಂತು. ಸೊ ಲೇಔಟ್ಗಳು ಹೆಂಗ್ ಅಪ್ರೂವಲ್ ತಗೊಂಡವ್ರೆ. ಸೊ legal opinion ನೀವು ಅಲ್ಲಿ ಆ, ಏನ್ ಹೇಳ್ತಾರೆ, ಲೇಔಟ್ ಇಷ್ಟ ಆಗಿರುತ್ತೆ, ಡೌನ್ ಪೇಮೆಂಟ್ ಮಾಡಕ್ಕಿಂತ ಮಾಡಿದ ಮೇಲೇನೆ ನಿಮ್ಗೆ ಲೇಔಟ್ ಬಗ್ಗೆ ಗೊತ್ತಾಗೋದು. So, ತುಂಬಾ ಜನ ಇನ್ಫ್ಲೂಯೆನ್ಸರ್ಗಳು ಏನಪ್ಪಾ ಇಲ್ಲಿ ಬನ್ನಿ ಸರ್ ತಗೊಳ್ಳಿ, ಇಲ್ಲಿ ಬರೀ ಆರು ಲಕ್ಷ ಮೂರ್ ಲಕ್ಷ ಅಂತ ಹೇಳೋರು ಇದ್ದಾರೆ. ಬಟ್ ಇಲ್ಲಿ ಯಾರೇ ಆಗ್ಲಿ legal ಬರಲ್ಲ. ಬಟ್ ನಾನ್ ಡಿಫ್ರೆಂಟ್ ಆಗಿ ಮಾಡೋಣ ಅಂತಿದೀನಿ. ನಾನು ಲೇಔಟು ಅವರು ಪ್ರಮೋಟಿಂಗ್ ಕರೀತಾರ ಇಲ್ವೋ ನನಗ್ ಬೇಕಾಗಿಲ್ಲ. ನಾನ್ ನೋಡಿರೋ ಲೇಔಟ್ಗೆ ಹೋಗ್ಬಿಟ್ಟು ಅಲ್ಲಿ ಬರ್ದಿರ್ತಾರಲ್ಲ, ಇದು ಏಕಾತ ಆಗಿದ್ಯೋ ಆಗಿಲ್ವೋ, ಇದು ಕನ್ವರ್ಷನ್, ಕನ್ವರ್ಷನ್ ಆದ್ಮೇಲೆ ಏಕಾತ ಹೆಂಗಾಗಿದೆ, ಹೆಂಗ್ ಮಾಡಿದ್ರು, ರಿಯಲ್ ಆಗಿ ಆಗಿದ್ಯಾ, ರೇರಾ ಅಪ್ರೂವಲ್ ಅಲ್ಲೂ ಎರಡು ರೇಟ್ ಇದೆ, ಅದನ್ನೆಲ್ಲ ಅವಾಗ ಹೇಳೋಣ ಅಂತಿದೀನಿ. ಒಂದು ಅಪಾರ್ಟ್ಮೆಂಟ್ ಹೋದಾಗ ಓ ಸಿ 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 ಈ ಅಪಾರ್ಟ್ಮೆಂಟ್ ಗಳಲ್ಲಿ ಸಿಕ್ಕಿದ್ಯಾ, ಓ ಸಿ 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 ತಗೊಂಡಿದಾರ? ಕೆಲವು ಅಪಾರ್ಟ್ಮೆಂಟ್ಗಳು ಓ ಸಿ ಮಾತ್ರ ಕಟ್ಟಿರ್ತಾರೆ, ಸಿ ಸಿ ಕೊಟ್ಟಿರಲ್ಲ. ಸೊ ಆತರ ತುಂಬಾ ಇದೆ. ಒಂದೊಂದೇ ಒಂದೊಂದೇ ರೆಗ್ಯುಲರ್ ಆಗಿ ಫಾಲೋ ಮಾಡಿ. ಟೆನ್ ತೌಸಂಡ್ Subscriber ಆಗ್ಲಿ, ನೀವು ನಿಮ್ ಫ್ರೆಂಡ್ಸ್ಗೆ ನಿಮ್ ರಿಲೇಟಿವ್ಸ್ಗೆ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಸಿ. ಹತ್ತು ಸಾವಿರ Subscriber ಆಯ್ತು ಅಂದಾಗ ಸೊ ನನ್ಗೂ ಒಂದು ಮೋಟಿವೇಶನ್ ಬರುತ್ತೆ, ಇನ್ನೂ ಹೆಚ್ಚಿಗೆ ಮಾಡ್ಬೇಕು, ಇನ್ನು ಇದಕ್ಕೇನಾದ್ರೂ ಒಂದು ಮಾಡ್ಬೇಕು. ಸಿ ಯೂಟ್ಯೂಬ್ ಇಂದ ದುಡ್ಡು ನನ್ ವಿಡಿಯೋಗಳಲ್ಲಿ ದುಡ್ಡು ಬರಲ್ಲ, ಇನ್ನು ಅಂದ್ರೆ ಚಾಲ್ತಿಯಲ್ಲಿದೆ. ನೋಡೋಣ ಫ್ಯೂಚರ್ ಅಲ್ಲಿ ಒಂದಿನ ಅದು ಮಾಡ್ತೀನಿ. ಬಟ್ ಎಕ್ಸೆಪ್ಟೇಷನ್ ಅಷ್ಟು ಇಲ್ಲ ಬಿಡಿ. Sir, my friend have one B khata property in B D A notification land from twenty five years. R T C still showing B D A acquired land. Will be B D A regularize the whole layout in further? See, ನೀವು ಹೇಳಿದ್ದು ಇನ್ನೊಂದು ಡೌಟು. ಈ ಲೈವ್ಗಳಲ್ಲಿ ಬೇರೆ ಬೇರೆ ಕ್ವಶನ್ಗಳು ಕೇಳೋದು ಒಳ್ಳೇದು. ಲೈವ್ ನ ನೋಡಿ. ಏನಪ್ಪಾ ಅಂದಾಗ ನೀವ್ ಹೇಳ್ತಾ ಇರ bda ನೋಟಿಫಿಕೇಶನ್ ಮಾಡಿದೆ, ಇನ್ನೂ ಅದು ಕ್ಲಿಯರೆನ್ಸ್ ಮಾಡಿಲ್ಲ. ಬಿ ಡಿ ಏನಕ್ಕೆ ಕ್ಲಿಯರೆನ್ಸ್ ಮಾಡಿಲ್ಲ ಅಂದಾಗ ಆ ಲ್ಯಾಂಡ್ ಗೆ ಒರಿಜಿನಲ್ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡ್ಬೇಕು ಲ್ಯಾಂಡ್ ಓನರ್ಗಳು. ಆಮೇಲೆ ಅವರಲ್ಲಿ ಎಷ್ಟು ಜನ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ ಅದನ್ನ ಲಿಸ್ಟ್ ಔಟ್ ಮಾಡಿ ಅವ್ರು ಕೊಡ್ಬೇಕು, ಅವಾಗ್ಲೇ ಅದು ಕ್ಲಿಯರೆನ್ಸ್ ಆಗೋದು. ಎಷ್ಟೋ ಬಿ ಡಿ ಅಲ್ಲಿ ಯಾಕಪ್ಪ ಇನ್ನೂ ಕ್ಲಿಯರೆನ್ಸ್ ಆಗಿಲ್ಲ ಕ್ಲಿಯರೆನ್ಸ್ ಆಗಿಲ್ಲ ಅಂದಾಗ ಈ ಫ್ಯಾಮಿಲಿದು ಆಮೇಲೆ ಡಾಕ್ಯುಮೆಂಟ್ಗಳದ್ದು ಡೀಟೇಲ್ ಒರಿಜಿನಲ್. ಇನ್ನೊಂದೇನಂದ್ರೆ bda ಅಕ್ವೈರ್ ಮಾಡ್ಕೊಂಡಾದ್ಮೇಲೆ ನಿಮ್ ಜಮೀನ್ದು ಒರಿಜಿನಲ್ ಪತ್ರ ಇರ್ಬೇಕು. ಆ ಪತ್ರನ ಬಿ ಡಿ ಎಗೆ ಹ್ಯಾಂಡ್ ಓವರ್ ಮಾಡಿದ್ರೆ ಅವ್ರು ನೆಕ್ಸ್ಟ್ ಮೂವ್ ಆಗೋದು. ಆಮೇಲೆ ಫ್ಯಾಮಿಲಿ ಟ್ರೀ, ಆಮೇಲೆ ಫ್ಯಾಮಿಲಿ ಮೆಂಬರು, ಆಮೇಲೆ ಡೆತ್ ಸರ್ಟಿಫಿಕೇಟ್, ತುಂಬಾ ದೊಡ್ಡ ಸ್ಟೋರಿ ಇದೆ ಅದು. ಸೊ ಬಿ ಡಿ ಎದವರು ಅದ್ ತಗೊಂತಾರ ಸರ್, ಈ ಕಾಸ್ ಕೊಟ್ರೆ ಎಲ್ಲ ಕಾಸ್ ಕೊಟ್ರೆ ಎಲ್ಲ, ಬಟ್ ಕೆಲ್ಸಾನು ಹಂಗೆ ಇರುತ್ತೆ, ನೀಟಾಗಿ ಆಗ್ಬೇಕು. ಇಲ್ಲ ಅಂದ್ರೆ ನೋಡೋ ದಿನ ನೋಡುತ್ತೆ, ಕೋರ್ಟ್ಗೆ ಆಗುತ್ತೆ, ಕೋರ್ಟ್ ಅಲ್ಲಿ ಯಾವ್ದು ರಿಫ್ಲೆಕ್ಟ್ ಬಂದಿಲ್ಲ ಅಂತ ಕೈ ಬಿಡುತ್ತೆ. ಇಲ್ಲ ಅಂದ್ರೆ ಕೋರ್ಟು ಏನಾದ್ರು ಫ್ಯಾಮಿಲಿ ಮೆಂಬರ್ಸ್ದು ಮ್ಯೂಚುವಲ್ ಏನಾದ್ರು ಆಯ್ತು ಅಂದಾಗ ಅಲ್ಲಿ ಒಂದು ಡಿಕ್ಲೇರ್ ಮಾಡ್ತಾರೆ ಆ ತರ. ಸೊ ಕಾಯ್ಲೇಬೇಕು ಅಲ್ಲಿವರೆಗೂ. Hundred percent area is developed and Kaveri connection is also given.
Electric B W S S ಬಿಗೆ ಯಾವುದೇ ತರದ ಖಾತೆಗಳು ಬೇಕಾಗಿಲ್ಲ. ಅವ್ರಿಗೆ ಬೇಕಾಗಿರೋದು ನಿಮ್ಮ ರಿಜಿಸ್ಟರ್ಡ್ ಡಾಕ್ಯುಮೆಂಟ್, ಒಂದು ಟ್ಯಾಕ್ಸ್ ಪೇಡ್ ರಸೀದಿ ಸಾಕು. ವಾಟರ್ ಬಿಲ್, ಕರೆಂಟ್ ಬಿಲ್ ಇತ್ತು ಅಂದ್ರು ನಡೀತದೆ. Thank you Naz videos sir. Your sir give your guidance. I like your videos and response. You are very good person. ಈ ಕಲಿಬೇಕ್ರಿ ಈ ತರದ್ದು. ನಾನು ಕಷ್ಟ ಬಿದ್ದೆ ಕಲ್ತಿರೋದು. ಬಟ್ ಈ ತರದ ನಾಲೆಜ್ ನೀವು ಬೆಳೆಸ್ಕೊಳ್ಳಿ. ಯಾಕಂದ್ರೆ ಇದು ತುಂಬಾ ಜನ ಅಡ್ವೈಸ್ ಮಾಡಲ್ಲ, ಹೇಳಲ್ಲ. ಯಾಕಂದ್ರೆ ಎಲ್ಲ ದುಡ್ಡು ದುಡ್ಡುಗೆ ತಿಳಿಸೋ ಮಾಹಿತಿಗಳನ್ನ ಸುಮ್ನೆ ಯಾರ ತಿಳಿಸ್ತಾರ? ನನಗೆ ಅದಕ್ಕೆ ಹೇಳ್ತಾರೆ ತುಂಬಾ ಜನ, ನೀನ್ ಲೂಸ್ ಗುರು, ನೀನು ದುಡ್ಡು ಮಾಡೋ ಜಾಗದಲ್ಲೆಲ್ಲ ಇದನ್ನ ತಿಳಿಸ್ತಾ ಇದೀಯಾ ಅಂತ ನನಗ್ ಬೈತಾರೆ. ನಿನ್ನಿಂದ ನನ್ಗೆ ಎಷ್ಟೋ ವ್ಯವಹಾರಗಳು ಹಾಳಾಯ್ತವೆ ಅಂತಾನೂ ಬೈದಿರೋರಿದ್ದಾರೆ. Adil Pasha, how to verify e khata online sir? ಹಾ, ಈ ಖಾತಾ ಆರಾಮಾಗಿ ಆನ್ಲೈನ್ ಅಲ್ಲಿ ವ್ಯೂ ಮಾಡ್ಬೋದಲ್ಲ ನೀವು. ಆ ಈ ಖಾತಾಲಿ ಇವಾಗ ಹೊಸ್ದಾಗಿದೆ, ಪುರಸಭೆಗಳಲ್ಲೂ ಈ ಖಾತಾ ಕೊಡ್ತಾವ್ರೆ, ನಿಮ್ಗೆ ಗೊತ್ತಿರುತ್ತೆ. ಪಂಚಾಯಿತಿಗಳಲ್ಲೂ ಈ ಖಾತಾ ಕೊಡ್ತಾವ್ರೆ, B B M P limits ಅಲ್ಲೂ ಈ ಖಾತಾ ಕೊಡ್ತಾವ್ರೆ. ಪುರಸಭೆಯಲ್ಲಿ ಏನಪ್ಪಾ ಅಂದಾಗ ಈ ಆಸ್ತಿ ಅಂತ ಬರುತ್ತೆ, ಚೆಕ್ ಮಾಡ್ಕೊಳ್ಳಿ. ಅದನ್ನೇ ಇವಾಗ ಬಿ ಬಿ ಎಂ ಪಿಗೆ ಮರ್ಜ್ ಮಾಡ್ತಾ ಇರೋದು. ಹೇಗೆ ಪುರಸಭೆಗಳಲ್ಲಿ ಈ ಆಸ್ತಿ ಇದೆಯೋ ಅದನ್ನ B B M P limits ಕೂಡ ತರ್ತಾ ಇದಾರೆ, ಅದೇ ತರ ಅಪ್ಡೇಷನ್ ಮಾಡ್ತಾ ಇರೋದು. ಸೊ ಫ್ಯೂಚರ್ ಅಲ್ಲಿ ಆ ಡಾಕ್ಯುಮೆಂಟ್ ಖಾತಾಗಳು ಬೇಕು ಅಂದಾಗ ನೀವು ಈ ಆಸ್ತಿಲೇ ಬರ್ಬೇಕು. panchayat ಲಿಮಿಟ್ಗಳಲ್ಲಿ ಈ ಸ್ವತ್ತು, ಈ ಸ್ವತ್ತುಗೆ ಬಂದು ಸಿಕ್ಸ್ಟೀನ್ ಡಿಜಿಟ್ ನಂಬರು, ಈ ಆಸ್ತಿಗೆ may be eight digit number ಇದೆ. ಸೊ ಅದ್ರದ್ದು ವಿಡಿಯೋ ಮಾಡ್ಬೇಕು, ನಾನು ಕಲೆಕ್ಟ್ ಮಾಡ್ತಾ ಇದ್ದೀನಿ, ಬಟ್ ಅದಕ್ಕೆ ಟೈಮ್ ಹಿಡಿತಾ ಇದೆ. ಡೀಟೇಲ್ ಆಗಿ ಹೇಳ್ತೀನಿ. ಹಾಯ್ ಮೇಡಮ್, ನಮಸ್ಕಾರ. ನಿಮ್ಗ ಇಲ್ಲ ಇಲ್ಲ ಕೆಲ್ಸ ಮಾಮೂಲಿ ನಮ್ದು ರೋಮಿಂಗ್ ಕೆಲ್ಸ ಅಲ್ಲ ಮ್ಯಾಮ್. ಸೊ ನೀವು ತುಂಬಾ ದಿನದಿಂದ ರಿಕ್ವೆಸ್ಟ್ ಮಾಡಿದ್ರಿ, ಅದಕ್ಕೆ ಒಂದು ವಿಸಿಟ್ ಹಾಕ್ತೆ. ಅಲ್ಲೇ ಒಂದು ಲೇಔಟ್ದು ವಿಸಿಟ್ ಮಾಡ್ಬೇಕಿತ್ತು, ಹಂಗೆ ಮಾಡ್ದೆ. ಆ, ತುಂಬಾ ನಮ್ದು ಒಂದು ನಾಲ್ಕೈದು ಜನ ಕ್ಲೈಂಟ್ಗಳಿದ್ದಾರೆ, ಸೇಮ್ ನಿಮ್ ತರಾನೇ. ಅವ್ರದ್ದು ಇನ್ನೂ ಖಾತಾ ಆಗಿಲ್ಲ, ಯಾವಾಗ ಆಗುತ್ತೆ? ಸೊ ಪಂಚಾಯತಿಲಿ ಹೇಳ್ತಾ ಇರೋದೇನಪ್ಪಾ ಅಂದಾಗ, ಎರಡ್ ಸಾವಿರದ ನಾಲ್ಕ್ ಆಗ್ ಆದ್ಮೇಲೆ ಆಗಿರೋ ಪ್ರಾಪರ್ಟಿಗಳಿಗೆ ಯಾವ್ದೇ ಖಾತಾ ಸ್ಟಿಲ್ ಏನು ಅಪ್ಡೇಷನ್ ಇಲ್ಲ, ನೋ ಟ್ಯಾಕ್ಸ್ ಏನು ಇಲ್ಲ. ನಿಮ್ ಮನೆ ಕಟ್ಟಿದ್ರೆ ನಿಮ್ದು ಬಿಲ್ ಇತ್ತು ಅಂದಾಗ ನೀವು ಅರ್ಜಿ ಕೊಡ್ಬೋದು, ವೆರಿಫೈ ಮಾಡ್ಬಿಟ್ಟು ನಿಮಗೆ ಟ್ಯಾಕ್ಸ್ ಖಾತಾ ಮಾಡ್ತಾರೆ. ಫರ್ದರ್ ಇನ್ನೊಂದು ಸಿಕ್ಸ್ ಮಂತ್ಸ್ ಒಳಗೆ, maybe four to six months ಒಳಗೆ ಅಪ್ಡೇಟ್ ಆಗುತ್ತೆ. ಸೊ ಖಾಲಿ ಜಾಗ ಇತ್ತು ಅಂದ್ರೆ ನೀವು ಒಂದು ಒಂದೂವರೆ ವರ್ಷ ಕಾಯ್ಬೇಕು. One year at least one year ಕಾಯ್ದ್ರಿ ಅಂದಾಗ ಸಮ್ ಸ್ಕೀಮ್ will come. ಅದೇ ಹೇಳಿಲ್ವಾ, ಈ ಗೌರ್ಮೆಂಟ್ ಏನ್ ಮಾಡ್ತಾರೆ ಗೌರ್ಮೆಂಟ್ಗೆ ಗೊತ್ತು ಮೇಡಮ್. ಗೊತ್ತಿರೋ Information ತಿಳಿಸ್ತೀನಿ, ವೆಯ್ಟ್ ಮಾಡಿ. ಬಟ್ ಲ್ಯಾಂಡ್ ಇಂದ ಏನು ಇಶ್ಯೂ ಇಲ್ಲ ಅಂದ್ರೆ ಸಾಕು, ನಿಮ್ ಜಾಗನ ನೀಟಾಗಿ ನೋಡ್ಕೊಳ್ಳಿ ಅಷ್ಟೇ ಹೇಳೋದು. ಭೂಮು ಅಂದ್ರೆ ಬೆಲೆ ಏರ್ದಾಗ ಓನರ್ಗಳು, ಲ್ಯಾಂಡ್ ಓನರ್ಗಳು ಬೇರೆ ಆಗೋಯ್ತಾರೆ. ಇಲ್ಲೇ ಎಲ್ಲೇ ಇಲ್ಲಿ ಅದೆಲ್ಲ ಆ ಲಿಮಿಟ್ಸ್ಗೆ ಅಲ್ವಾ ಬರೋದು. ಇರ್ಲಿ ಇರ್ಲಿ, ಅದೆಲ್ಲ ರಾಮೋಳ್ಳಿ ಪಂಚಾಯತಿಗೆ ಬರೋದು ಅದೆಲ್ಲ. B B M ಪಿಗಂತೂ ಇಲ್ಲ ಬಿಡಿ, B B M ಪಿಗೆ ಅದೆಲ್ಲ ಬಂದಿಲ್ಲ, ಇನ್ನ ಬಂದಿಲ್ಲ. ಮತ್ ಬಿಲ್ಡಿಂಗ್ದು ಒಂದು ಫೋಟೋ ಹೊಡಗಿರಿ, ಒಂದು ಅಪ್ಲಿಕೇಶನ್ ರೆಡಿ ಮಾಡಿ ರಾಮೋಳ್ಳಿ ಗಮ್ ಪಂಚಾಯತಿಗೆ ಅಂತ. ಇಂದ ನಿಮ್ದು ಹೆಸರು, ಅಂದ್ರೆ ಯಾರ ಹೆಸರಿಗೆ ಸೇಲ್ deed ಆಗಿದೆ ಅವ್ರ ಹೆಸರು, ಅಡ್ರೆಸ್, ಇಂದ ಇವರಿಗೆ ರಾಮೋಳ್ಳಿ panchayat ಅಧಿಕಾರಿಯವರಿಗೆ ರಾಮೋಳ್ಳಿ ಬೆಂಗಳೂರು ಹಾಕ್ಬಿಟ್ಟು ಆ, ಖಾತೆ ಹಾಗೂ ಕಂದಾಯದ ಬಗ್ಗೆ ಅಂತ ಬರೆದು ಒಂದು ಮೇಲ್ಕಂಡಂತೆ ಸದರಿ ಸ್ವತ್ತನ್ನು ಈ ಡೇಟ್ ಅಲ್ಲಿ ಈ ಟೈಮ್ ಅಲ್ಲಿ ಆ, ಈ ರಿಜಿಸ್ಟರ್ ಆಫೀಸ್ ಅಲ್ಲಿ ಈ ಡಾಕ್ಯುಮೆಂಟ್ ನಂಬರ್ ಅಲ್ಲಿ ನಮ್ದು ರಿಜಿಸ್ಟರ್ ಆಗಿದೆ. ಸೊ ಇಷ್ಟು ವರ್ಷದಿಂದ ನಾನು ಮನೆ ಕಟ್ಟಿದ್ದೀನಿ, ಅದಕ್ಕೆ ಪ್ರೂಫ್ ಆಗಿ ಎಲೆಕ್ಟ್ರಿಕ್ ಬಿಲ್ ಇದೆ. ಸೊ ಈ ಪ್ರಾಪರ್ಟಿನ ವಿಸಿಟ್ ಮಾಡ್ಬಿಟ್ಟು ನಮ್ಗೆ ಕಂದಾಯ ಹಾಗೂ ಖಾತೆ ಮಾಡಕ್ಕೆ ಅವಕಾಶ ಮಾಡ್ಕೊಡಿ ಅಂತ ಒಂದು ಅರ್ಜಿ ಹಾಕಿ. ಇಲ್ಲಾಂದ್ರೆ ನನ್ನ ನಂಬರ್ ಇದೆ ಅಲ್ಲ, ಕಾಲ್ ಮಾಡಿ ನೋಡೋಣ, ವಿಸಿಟ್ ಮಾಡ್ತೀನಿ, ಲೆಟರ್ ರೆಡಿ ಮಾಡಿ ಬೇಕಾದ್ರೆ ಸಬ್ಮಿಟ್ ಮಾಡೋಣ, ಸಬ್ಮಿಟ್ ಮಾಡೋಣ, ಟ್ರೈ ಮಾಡ್ತೀನಿ. ನಾಲ್ಕು ವರ್ಷ ಕಟ್ಟಿದ್ದೀರಾ ಅಂದ್ರೆ ಟ್ರೈ ಮಾಡೋಣ ಬನ್ನಿ. ಹಿಂಗೆ ಇನ್ನೊಂದು ಪ್ರಾಪರ್ಟಿನೂ ತಗೊಂಡಿದ್ದೀನಿ, ಆ ಎಚ್ ಸಾರಿ ಎಚ್ ಗೊಲ್ಲಹಳ್ಳಿಲಿ ಟ್ರೈ ಮಾಡ್ತಾ ಇದ್ದೀನಿ. ಅವರು ಒಂದು ಆರು ವರ್ಷ ಆಗಿದೆ ಪ್ರಾಪರ್ಟಿ ಕಟ್ಟಿ, ಸೊ ಅವ್ರದ್ದು ಖಾತೆ ಆಗಿಲ್ಲ, ನೋಡೋಣ. ಇವತ್ತು ಇಷ್ಟೊಂದು ಫೋನ್ ಬರ್ತಾ ಇದೆ. Account says what is what that you have any information about that. ಯಾವ್ದಕ್ಕೆ ಯಾವ್ದಕ್ಕೆ Information? ಇಲ್ಲ ಇಲ್ಲ, ಅದಕ್ಕೆ ಇಲ್ಲ ಇಲ್ಲ, ನಿಮ್ದು ಏನೇ ಡಾಕ್ಯುಮೆಂಟ್ ರೆಡಿ ಮಾಡಿ ಅಪ್ಲಿಕೇಶನ್ ಹಾಕಿ ಕೊಡಿ, ಅವ್ರು ತಗೊಳ್ಳೇಬೇಕು. ಅಂದ್ರೆ ಖಾತಾ ಆಗ್ತಾ ಇಲ್ಲ ಅಂದ್ರೂ ಪರವಾಗಿಲ್ಲ ಸರ್, ಖಾತಾ ಆವಾಗ ನೀವು ಅಪ್ಲಿಕೇಶನ್ ತಗೊಳ್ಳಿ ಅಂತ ಕೇಳ್ಬೋದು. ಇಲ್ಲಾಂದ್ರೆ ಹೇಳಿ, ನಾನು ಅರ್ಜಿ ಹಾಕ್ಸ್ತೀನಿ, ತೊಂದ್ರೆ ಇಲ್ಲ.
ಅದ್ ಮಾಡೋಣ. ಇ ಸಿ ಇ ಸಿ ತೆಗಿಬೇಕು. ಸೇಲ್ deed, ನಿಮ್ದು ಇ ಸಿ, ನಿಮ್ ಬಿಲ್ಡಿಂಗ್ದು ಒಂದು ಫೋಟೋ, ಬಿಲ್ಡಿಂಗ್ ಹತ್ರ ನಿಂತಿರೋ ಒಂದು ಫೋಟೋ, ನಿಮ್ದು passport size photo, R T C ಇದೆಲ್ಲ ಬರುತ್ತೆ. ಆರ್ ಟಿ ಸಿ ಅವೆಲ್ಲ ಹಾಕಿ ಒಂದು ಅರ್ಜಿ ಜೊತೆ ಕೊಡ್ಬೇಕು. ಓಕೆ, ಇವತ್ತಿನ ಲೈವ್ ಅಲ್ಲಿ ಏನಿಲ್ಲ, ಜಸ್ಟ್ ಫಸ್ಟ್ ಮಂತ್ ಅಲ್ವಾ, ನೋಡೋಣ ಈ ತಿಂಗಳಲ್ಲಿ ಒಬ್ರಿಗೆ legal opinion ಕೊಡೋಣ. ಲಾಸ್ಟ್ ಮಂತ್ ನಿಖಿಲ್ ನಿಖಿಲ್ ನೀವು ತಗೊಂಡಿದ್ರಿ ಅಲ್ಲ, ಗೊತ್ತಿನ ಕೊಡಿ. ಈ ಲಾಸ್ಟ್ ಮಂತ್ ಇಬ್ರಿಗೆ ಮಾಡಿದ್ವಿ, ಮೊನ್ನೆ ಎಲ್ಲ ಇದು ಮಾಡಿಲ್ಲ, ಪರವಾಗಿಲ್ಲ. ನಿಮ್ ಪ್ರಾಪರ್ಟಿಗೆ ನನ್ನ ಅಡ್ವೈಸು ಖುಷಿ ಆಯ್ತು ಅಂದ್ರೆ ಸಾಕು, ಬೇರೆ ಏನಿಲ್ಲ. ಹ್ಮ್ ಇನ್ನೇನಿದೆ, ಇವತ್ತೇನ್ ಟಾಪಿಕ್ ತಗೊಂಡಿಲ್ಲ, ಹ್ಮ್ ಏನ್ ಟಾಪಿಕ್ ಯೋಚನೆ ಮಾಡಿಲ್ಲ, ಜಸ್ಟ್ ಹಾಗೆ ಲೈವ್ ಬರೋಣ ಅಂತ ಬಂದಿದ್ದು. ಓಕೆ, ನೋಡೋಣ ಮ್ಯಾಮ್, ನೋಡೋಣ. Will meet up. Planning to purchase B khata plot in Ramamurthy Nagar, need your advice. So B ಖಾತಾಗೆ ಇವತ್ತು ಅದೇ ವಿಡಿಯೋ ಮಾಡಿದ್ದು, ನೆನ್ನೆ, ಸಾರಿ ನಿನ್ನೆ ವಿಡಿಯೋ ಮಾಡಿದ್ದೀನಿ, ನೀವು ನೋಡ್ಬೋದು. ಸೊ ನೀವು ಆ ಜಾಗದಲ್ಲಿ ನಿಂತ್ಕೊಳ್ಳಿ, ದಿಶಾಂಕ್ ಓಪನ್ ಮಾಡಿ, ಆ ಸರ್ವೆ ನಂಬರ್ ಏನಿದೆಯೋ ಆ ಸರ್ವೆ ನಂಬರ್ ಫಸ್ಟ್ ಮ್ಯಾಚ್ ಆಗ್ಬೇಕು. ಬಿ ಖಾತಾಗಳಲ್ಲಿ ಮೇನ್ ಆಗಿ ಏನಪ್ಪಾ ಅಂದಾಗ ಲ್ಯಾಂಡ್ ಇಶ್ಯೂ ಇರುತ್ತೆ. ಅದಕ್ಕೆ bbmp ಲಿ ಇಲ್ಲಾಂದ್ರೆ ಯಾವಾಗಲೂ ಎ ಖಾತಾ ಬಿಡ್ಬೋದಾಯ್ತಲ್ಲ bbmp ಅವರು. ಆಕ್ಚುಲಿ ಹೇಳ್ತೀನಿ ಕೇಳಿ, bbmp ಅವ್ರು ಏನಕ್ಕೆ ಬಿ ಖಾತಾ ಇನ್ನು ಎ ಖಾತಾ ಮಾಡ್ತಾ ಇಲ್ಲ ಅಂದಾಗ ಎಷ್ಟೋ ಲ್ಯಾಂಡ್ ಗಳಿಗೆ ಇಶ್ಯೂಗಳಿದೆ, ಎಷ್ಟೋ ಪ್ರಾಬ್ಲಮ್ಗಳಿದೆ ಲ್ಯಾಂಡ್ಗಳಲ್ಲಿ, ಹೇಳಿಲ್ವಾ? ಅದಕ್ಕೆ ಬಿ ಡಿ ಎದು ಇವಾಗ ಇನ್ನೊಬ್ರು Subscriber ಕೇಳಿದ್ರು ನೋಡಿ, ಬಿ ಡಿ ಎದು ಏನಕ್ಕೆ ಸರ್ ಇನ್ನೂ ಅದು ಕ್ಲಿಯರೆನ್ಸ್ ಆಗಿಲ್ಲ. ಸೊ ಫ್ಯಾಮಿಲಿಲೇ ಎಷ್ಟೋ ಪ್ರಾಬ್ಲಮ್ಗಳಿರ್ತವೆ ಜಮೀನ್ಗಳದ್ದು, ಅದೆಲ್ಲ ಕ್ಲಿಯರೆನ್ಸ್ ಆಗ್ಬೇಕು, ಆಮೇಲೆ ಅಪ್ರೂವಲ್ ಸಿಗ್ಬೇಕು, ತುಂಬಾ ಇದಿದೆ. ಆಮೇಲೆ ಗೌರ್ಮೆಂಟ್ ಲ್ಯಾಂಡ್ಗಳು ಎಷ್ಟೆಷ್ಟೋ ಇವೆ, ಅದನ್ನ ರಿಲೀಸೇ ಮಾಡಿರಲ್ಲ. ಆತರ ರಾಜಕಾಲುವೆ ನೋಟಿಫಿಕೇಶನ್ ಗಳಾಗಿರಲ್ಲ, ಅಲ್ಲೆಲ್ಲ ಕನ್ಸ್ಟ್ರಕ್ಟ್ ಮಾಡ್ಬಿಟ್ಟಿರ್ತಾರೆ. ಹಾಗೆ ಕೆಲವು ನಿಮ್ಗೆ ಗೊತ್ತಿರುತ್ತೆ, ಮೊನ್ನೆ ರೀಸೆಂಟ್ ಆಗಿ ಆ ಬಿ ಡಿ ಎದು ಫಾರೆಸ್ಟ್ ಜಾಗದಲ್ಲೇ ಬಿ ಡಿ ಎ ಅಕ್ವೈರ್ ಆಗ್ಬಿಟ್ಟಿದೆ ಅಂದ್ಬಿಟ್ಟು ಅದೆಲ್ಲ ಫಾರೆಸ್ಟ್ ಅವ್ರು ಬಂದು ಹೊಡೆದಿದ್ದಾರೆ, ನಿಮ್ಗೆ ಗೊತ್ತಿರುತ್ತೆ. ಆತರ ಬಿ ಡಿ ಎಲ್ ಆಗಿದೆ ಅಂದಾಗ ಇನ್ನ ಇಲ್ಲ ಆಗಲ್ವರ? ಸೊ ಆಗತ್ತೆ. ಸೊ ವೆಯ್ಟ್ ಮಾಡಿ. ಬಿ ಖಾತಾ ಪ್ರಾಪರ್ಟಿ ತಗೊಳ್ಳುವಾಗ ಹುಷಾರಾಗಿ ಲ್ಯಾಂಡ್ ಓನರ್ ಇಂದ ಡಾಕ್ಯುಮೆಂಟ್ಗಳು ನೋಡಿ ತಗೊಳ್ಳಿ, ಮೇನ್ ಅದು.
ಸೊ ಒಂದೇ ಹೇಳ, ಯಾವುದೇ ಪ್ರಾಪರ್ಟಿ ತಗೊಳ್ಳುವಾಗ ಕ್ಲಿಯರ್ ಆಗಿ legal opinion ತಗೊಳ್ಳಿ ಸ್ವಾಮಿ, ಅಷ್ಟೇ ನಾನು ಹೇಳ್ತೀನಿ. ಯಾಕಂದ್ರೆ ಕ್ಲಿಯರ್ ಆಗಿರ್ಬೇಕು. ಯಾಕಂದ್ರೆ ಒಂದು ಇಂಟರ್ವ್ಯೂಗೆ ಹೋಗುವಾಗ ಇಂಟರ್ವ್ಯೂ ಅವರು ನಿಮ್ ಎಕ್ಸ್ಪೀರಿಯನ್ಸ್ ಏನು ಅಂತ ಕೇಳಾದ್ಮೇಲೆ ನಿಮ್ಮ ಎಜುಕೇಶನ್ ಕ್ವಾಲಿಫಿಕೇಶನ್ ಸರ್ಟಿಫಿಕೇಟ್ಗಳು ಕೊಡಿ ಅಂತ ಗೊತ್ತಾ? ಅದ್ರಲ್ಲೂ ನಿಮ್ಗೆ ಗೊತ್ತಿರುತ್ತೆ, ರೆಗ್ಯುಲರ್ ಕಾಲೇಜು, ಆಮೇಲೆ ಈವ್ನಿಂಗ್ ಕಾಲೇಜ್, ಆತರ ಎಲ್ಲ ಓದಿ ಹೆಂಗೆಂಗೋ ಓದಿರ್ತೀವಿ. ಬಟ್ ಅದೇ ತರ ಡಾಕ್ಯುಮೆಂಟ್ ಅಲ್ಲೂ ಬರೋದು. ಈ ಡಾಕ್ಯುಮೆಂಟ್ಗಳು ಹೆಂಗ್ ಹೆಂಗ್ ಬಂದವೆ, ಏನೇನ್ ಅಪ್ಡೇಷನ್ ಮಾಡ್ಕೊಂಡಿದ್ದಾರೆ ಅನ್ನೋದನ್ನ ನೀವು ಪ್ರೀವಿಯಸ್ ಆಗಿ ಹೋಗಿ ನೋಡ್ಬೇಕು. ಇದು ಕಲೀರಿ, ಸೂಪರ್ ಆಗಿರುತ್ತೆ. ಸೂಪರ್ ನಾಲೆಜ್ ಇದು. ಡಾಕ್ಯುಮೆಂಟ್ ಬಗ್ಗೆ ಕ್ಯೂರಿಯಾಸಿಟಿ ತಗೊಂಡ್ರಿ ಅಂದ್ರೆ ತಗೊಂಡ್ರೆ ಒಳ್ಳೇದು, ಎಲ್ಲಾರು ತಗೊಬೇಕು. ಜಸ್ಟ್ ನಿಮ್ ಮನೆ ರಕ್ಷಣೆಗೆ ನೀವು ಮಾಡ್ಬೇಕಪ್ಪ. ಇನ್ನೂ ಇದೆ, ತುಂಬಾ ಜನ ಕೇಳ್ತಾ ಇದಾರೆ, ಎಷ್ಟೋ ರೆವಿನ್ಯೂ ಪ್ರಾಪರ್ಟಿಗಳಿಗೆ ಲ್ಯಾಂಡ್ ಓನರ್ಗಳು ಮೋಸ ಮಾಡ್ಬಿಟ್ಟಿದ್ದಾರೆ, ಜಿ ಪಿ ಹೋಲ್ಡರ್ಗಳು ರಿಜಿಸ್ಟರ್ ಮಾಡ್ಕೊಟ್ಟವ್ರೆ, ಲ್ಯಾಂಡ್ ಓನರ್ ಬಂದು ಕೇಸ್ ಹಾಕಿದ್ದಾರೆ, ತುಂಬಾ ಇದೆ. ಇದೆಲ್ಲ ಬರುತ್ತೆ ನೆಕ್ಸ್ಟ್ ವಿಡಿಯೋ. ನೆಕ್ಸ್ಟ್ ಅದಕ್ಕೆ I waiting for ten thousand subscriber plus ಏನೋ ಒಂದೇ ಸಪೋರ್ಟ್ ಬೇಕು. ಏನೇ ಕಲ್ತ್ರುನು ಏನ್ ಹೇಳಿ ಸಪೋರ್ಟ್ ಇಲ್ಲ ಅಂದ್ರೆ ಕೆಲಸ ಮಾಡಕ್ಕಲ್ಲ. ಈಗ ಒಬ್ರು ನನ್ಗೆ B B M P limits B ಖಾತಾನು A ಖಾತಾನು khata transfer ಕೊಡ್ತಾರೆ ಅಂತ ಇಟ್ಕೊಳ್ಳಿ, ಆಫೀಸ್ ಎಕ್ಸ್ಪೆನ್ಸ್ ಕೇಳ್ತಾರೆ, ನಾನು ಓಡಾಡೋ ಚಾರ್ಜ್ ಇರ್ತವೆ, ಟೈಮ್ಗಳಿರ್ತವೆ, ಟ್ಯಾಕ್ಸ್ ಕಟ್ಬೇಕು, ಆತರ ಪ್ರೊಸೀಜರ್ಗಳಿರುತ್ತೆ. ಸೊ ಹಾಗೆ ಅದೆಲ್ಲ ಇದಾಗಬೇಕು ಅಂದ್ರೆ ಕಷ್ಟ ಇದೆ. ನೋಡೋಣ ನೋಡೋಣ. ಓಕೆ, ಇಪ್ಪತ್ತಾರು ನಿಮಿಷ ಆಗೋಯ್ತು. ಅದಕ್ಕೆ ಇನ್ಮೇಲೆ ಆನ್ಲೈನ್ ಬಂದಾಗ ಒಂದು ಟಾಪಿಕ್ ಆ ಟಾಪಿಕ್ ತಗೊಳ್ಳೋಣ ಅಂತಿದ್ದೀನಿ. ನೆಕ್ಸ್ಟ್ ಟೈಮ್ ಇಂದ ನಾನು ಅಪ್ಡೇಟ್ ಆಗ್ತೀನಿ. ಸೊ ಸಬ್ಸ್ಕ್ರೈಬರ್ಸ್ ರಿಕ್ವೆಸ್ಟ್ಗಳು ಏನೇನ್ ಕೇಳ್ತೀರಾ ಅದ್ರ ತಕ್ಕಂಗೆ ಆನ್ಲೈನ್ ಅಲ್ಲಿ ತಿಳ್ಸಕ್ ಟ್ರೈ ಮಾಡ್ತೀನಿ. So thank you very much. ಯಾರೆಲ್ಲ ಆನ್ಲೈನ್ ಅಲ್ಲಿ ಬಂದಿದ್ರು ಎಲ್ಲರಿಗೂ ಧನ್ಯವಾದಗಳು. ಇದೇ ತರ ಸಪೋರ್ಟ್ ಮಾಡಿ. ಟೆನ್ ತೌಸಂಡ್ Subscriber ಆಗ್ಲಿ. ನಾನು I am also waiting. Once ten thousand ಆಯ್ತು ಅಂದಾಗ ಒಂದೊಂದೇ ವಿಡಿಯೋಗಳು ಅಪ್ಡೇಟ್ ಮಾಡಕ್ ನನ್ಗೂ ಈಸಿ ಇರುತ್ತೆ, ನಂದು ಕೆಲಸ ಇದೆ, ಆ, ಅದು ಮಾಡಿ ಇದನ್ನು ಮಾಡಕ್ಕೆ ಟ್ರೈ ಮಾಡ್ತಾ ಇರೋದು. ಸೊ ಯೂಟ್ಯೂಬ್ ಬಂದಿದ್ದು ಕಾರಣ ಕೋವಿಡ್, ಪ್ಲಸ್ ಕಲ್ತಿರೋ ನಾಲೆಜ್ನ ನಾಲ್ಕು ಜನಕ್ಕೆ ಕೇಳಿದ್ರೆ ಪ್ಲಸ್ ಅವ್ರಿಗೂ ನಾಲೆಜ್ ಬರುತ್ತೆ, ನನ್ಗೂ ಕೆಲಸ ಸಿಗುತ್ತೆ ಅಂತ ಒಂದೇ ಉದ್ದೇಶ ಅಷ್ಟೇ. So thank you very much. ಇದೇ ತರ ಸಪೋರ್ಟ್ ಮಾಡ್ತಾ ಇರಿ. ಸೊ ಏನೇ ಡೌಟ್ ಇದ್ರು ನನ್ನ ವಾಟ್ಸಪ್ ನಂಬರ್ ಇದೆ, ನೀವು ಕಾಲ್ ಮಾಡ್ಬೋದು. ನಾನು ಫ್ರೀ ಮಾಡ್ಬಿಟ್ಟು ಅಟ್ಲೀಸ್ಟ್ ಆನ್ಸರ್ ಮಾಡೇ ಮಾಡ್ತೀನಿ. ಕಾಲ್ ಮಾಡ್ಲಿಲ್ಲ, ಕಾಲ್ ಎತ್ತಿಲ್ಲ ಅಂದ್ರೂ ನಿಮ್ಮ ಮೆಸೇಜ್ಗೆ ನಾನು ಆನ್ಸರ್ ಮಾಡೇ ಮಾಡ್ತೀನಿ. So ಇಷ್ಟ ಹೇಳ್ತಾ ಈ ವಿಡಿಯೋ ಮುಗ್ಸೋಣ ಅಂತಿದ್ದೀನಿ. ಏನಂತೀರಾ? ಸಾಕಾ? ನೆಕ್ಸ್ಟ್ ವೀಕ್ ನೋಡೋಣ, ನೆಕ್ಸ್ಟ್ ವೀಕ್ ಅಪ್ಡೇಟ್ ಮಾಡ್ತೀನಿ. ಸೊ ಲೈವ್ ಹೇಗೆ ಏನು ಅನ್ನೋದನ್ನ ನಾನು ಒಂದು ಸ್ವಲ್ಪ ಟೈಮ್ ತಗೊಂತೀನಿ. ಸ್ಟ್ರೀಮಿಂಗ್ ಅಲ್ಲಿ ಜೊತೆಗೆ ಯಾರು ಬಂದು ಮಾತಾಡಂಗಿದ್ರೆ ಕಲ್ತ್ಕೊಂಡು ಅದು ಮಾಡೋಣ. ಆಡ್ ಗೆಸ್ಟ್ ಅಂತಿದೆ, ಬಟ್ ಎಲ್ಲಿ ಹೆಂಗೆ ಏನು ನೋಡೋಣ, ನಾನು ಕಲಿಬೇಕಿದೆಲ್ಲ. ಹ್ಮ್ thank you, thank you very much. ಆ ಪ್ರಾಪರ್ಟಿಗಳ ಬಗ್ಗೆ ಹುಷಾರಾಗಿ, ಒಂದು ಪ್ರಾಪರ್ಟಿ ತಗೊಳ್ಳುವಾಗ ಹುಷಾರಾಗಿ ನೋಡಿ ತಗೊಳ್ಳಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Take care, bye.